ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯನ್ನು ನೋಡ್ಕೊಂಬರೋಣ. ವೀಕ್ಷಕರೇ, ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಊಟಕ್ಕೆ ಕೂತ್ಕೊಂಡು ಮನೋಜ ಬರ್ತಿದ್ದಾನೆ. ಏನಮ್ಮ, ನಾನು ಬಿಸ್ನೆಸ್ ಮ್ಯಾನು, ಈ ಅನ್ನ ಸಾಂಬಾರೆಲ್ಲ ತಿನ್ನೋದಿಲ್ಲ, ಬೇರೆ ಏನಾದರೂ ಹೋಟ್ಲಲ್ಲಿ ಆರ್ಡ್ರ್ ಮಾಡ್ಕೊತೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಸೂರ್ಯ ಅವಾಗ ಕೇಳ್ತಾ ಇದ್ದಾನೆ, ಏ ಮನೋಜ, ನೀನು ಅಂಗಡಿಗೆ ಏನಂತ ಹೆಸರಿಡಬೇಕು ಅಂತ ಡಿಸೈಡ್ ಮಾಡ್ದೇನೋ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಇಲ್ಲ ಕಣೋ, ಇನ್ನೂ ಡಿಸೈಡ್ ಮಾಡಬೇಕು, ಇನ್ನೂ ಹುಡುಕ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಿರ್ತಾರೆ. ಸರಿ, ನೀನು ಸುಮ್ಮನೆ ಒಂದು ಕೆಲಸ ಮಾಡಿಬಿಡು, ನಿನಗೆ ಲಕ್ಕಿ ಅಂತ ಹೆಸರಿಟ್ಬಿಡು, ಈಗ ಹೆಂಗೂ ಅಜ್ಜಿ ಹೆಸ್ರು ಇಟ್ಟಂಗೂ ಆಗುತ್ತೆ, ಒಳ್ಳೆ ಹೆಸರು ಕೂಡ ಸಿಕ್ದಂಗೆ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಆಗ ಮನೋಜ ಇದ್ದನು, ಇಲ್ಲ ಇಲ್ಲ, ಆ ಹೆಸರೆಲ್ಲ ಇಡಲ್ಲ, ದುಡ್ಡು ಹೇಗೂ ಕೂಡ ಕೊಟ್ಟಿರೋದು ನಮ್ಮ ರೋಹಿಣಿಯವರಪ್ಪ, ನಮ್ಮ ಮಾವನ ಹೆಸರೇ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾನೆ. ಇದರಿಂದ ಮನೆಯವರೆಲ್ಲರೂ ಕೂಡ ಮನೋಜ್ನೇ ನೋಡ್ತಿರ್ತಾನೆ. ಸ್ಪೆಷಲಿ ಶಾಂತಿಗೆ ಶಾಕ್ ಆಗುತ್ತೆ, ನನ್ನ ಮಗ ನನ್ನ ಹೆಸರೇ ಇಡ್ತಾನೆ, ನನ್ನ ತುಂಬ ಇಷ್ಟಪಡ್ತಾನೆ ಅಂತ ಹೇಳಿ ಅವಳು ಭ್ರಮೆನಲ್ಲೇ ಇರ್ತಾಳೆ. ಮತ್ತೆ ಸೂರ್ಯ ಕೇಳ್ತಾ ಇದ್ದಾನೆ, ಮನೋಜ ಏನಂದರೆ ನಿನ್ನ ಪ್ರೀತಿ ಪಾತ್ರರು ನಿನಗೆ ಇಷ್ಟಪಡೋರು ಇದ್ದಾರಲ್ಲ ಅವ್ರ ನೇಮೇ ಇಟ್ಬಿಡು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಾಗಾದರೂ ಶಾಂತಿ ಹೆಸರು ಅಂತ ಹೇಳಿ ಬಾಯಿ ತೆಗಿತಾನೋ ಅಂತ ಮನೋಜ ಇದ್ದನು, ಹ್ಞೂ ನೋಡೋ ಸೂರ್ಯ, ನನಗೆ ಇಷ್ಟಪಡೋರು ಅಂದರೆ ಈ ಮನೆಯಲ್ಲಿ ಒಬ್ಬರೇ, ಅದು ನನ್ನ ಹೆಂಡ್ತಿ ರೋಹಿಣಿ, ಅವಳ ಹೆಸರು ಇಡಬೇಕು ಇಟ್ಟರೆ ಅಂತ ಹೇಳಿ ಹೇಳ್ಬಿಡ್ತಾ ಇದ್ದಾನೆ. ಶಾಂತಿಗೆ ಕಣ್ಣೀರೇ ಬರುತ್ತೆ, ಅವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ರಂಗನಾಥ್ ಇದ್ದವನು, ತಗೋ ನೀರು ಕುಡಿ ಅಂತ ಹೇಳಿ ನೀರ ಕೊಡ್ತಾ ಇದ್ದಾನೆ. ಇನ್ನು ರೂಮಲ್ಲಿ ಹೋಗಿದ್ದಾರೆ. ರೂಮಲ್ಲಿ ಹೋಗಿ ರೋಹಿಣಿ ನಿನ್ನ ಹೆಸರು ಇಟ್ಬಿಡೋಣ, ರೋಹಿಣಿ ಹೋಮ್ ಅಪ್ಲಯನ್ಸ್ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನೋಡು ಎಷ್ಟು ಖುಷಿ ಆಗ್ತಿದೆಯಾ ನೀನು ಅಂತ ಹೇಳಿ ಕೇಳ್ತಿರ್ತಾನೆ. ಬೇಡ ಮನೋಜ್, ಅದು ಆ ಹೆಸರು ಬೇಡ, ಈಗ ಹೇಗೂ ಕೂಡ ದುಡ್ಡು ಕೊಟ್ಟಿರೋದು ನಮ್ಮಪ್ಪ ಅಲ್ಲ, ನೀವು ಅಪ್ಪನ ಹೆಸ್ರೂ ಕೂಡ ಇಡ್ತಾ ಇಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಒಂದು ಕೆಲಸ ಮಾಡಿ ಮನೋಜ್, ನೀವು ಅಮ್ಮನ ಹೆಸ್ರೇ ಇಟ್ಬಿಡಿ, ನಿಮ್ಮ ಅಮ್ಮನ ಹೆಸರು ಶಾಂತಿ ಹೋಮ್ ಅಪ್ಲಯನ್ಸ್ ಚೆನ್ನಾಗಿದೆಯಲ್ಲ, ಹೇಗೂ ಕೂಡ ಇದು ನಿಮ್ಮಮ್ಮ ತುಂಬ ಖುಷಿ ಪಡ್ತಾರೆ ಅಂತ ಹೇಳಿ ರೋಹಿಣಿ ಹೇಳ್ತಾ ಇದ್ದಾಳೆ. ಆಗ ಮನೋಜ್ ಇದನ್ನು ಕೇಳಿ, ಅಮ್ಮನ ಹೆಸ್ರಿಟ್ಟರೆ ಲತೆ, ಅಲ್ಲಿಂದ ಈಗ ಬೇಕಾದರೆ ಆ ಮೀನಾ ನೋಡು, ಮೀನಾ ಹೂವಿನ ಅಂಗಡಿ ಇಟ್ಲು, ಅದು ಕೂಡ ಫ್ಲಾಪ್ ಆಯಿತು. ನೀನು ಓಪನ್ ಮಾಡಿದೆ ನಿನ್ನ ಒಂದು ಸಲೂನ, ಅದು ಕೂಡ ಫ್ಲಾಪ್ ಆಯಿತು. ನಾನೇನಾದರೂ ನನ್ನ ಬಿಸ್ನೆಸ್ಗೆ ಅಮ್ಮನ ಹೆಸ್ರಿಟ್ರೆ ಅದು ಕೂಡ ಫ್ಲಾಪ್ ಆಗುತ್ತೆ, ಅದಕ್ಕೋಸ್ಕರ ಹೆಸರು, ಅದಕ್ಕೆ ನಾನು ಆ ಹೆಸ್ರನ್ನ ಇಡೋದಕ್ಕೆ ಈಗ ಹೋಗಲ್ಲ, ಬೇರೆ ಹೆಸ್ರನ್ನ ಇಡಬೇಕು ಅಂತ ಹೇಳಿ ಹೇಳ್ತಿರ್ತಾರೆ. ಅಷ್ಟೊತ್ತಿ ಸೂರ್ಯ ಕೂಡ ಅಲ್ಲಿ ಬರ್ತಿದ್ದಾನೆ. ಇವ್ರು ಮಾತಾಡೋದನ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾನೆ. ಒಳಗಡೆ ಬರ್ತಿದ್ದಾನೆ. ಏನೋ ಹೇಳ್ದೆ ಪೆಂಗ್ಯ, ಅಮ್ಮ ಲತ್ತೆನ ನಿನಗೋಸ್ಕರನ ತನ್ನ ಜೀವನನೇ ಬದಿಗಿಟ್ಬಿಟ್ಟು ನಿನ್ನನ್ನು ಉಳಿಸ್ಕೊಂಡಲ್ಲೋ, ಮನೆಯವರೆಲ್ಲರೂ ಕೂಡ ನಿನ್ನ ವಿರುದ್ಧವಾಗಿ ನಿಂತ್ಕೊಂಡ್ರು ಕೂಡ ನಿನ್ನನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾಳೆ. ನಿನ್ನ ಜೀವನ ಇರೋ ತನಕ ಅವಳು ಋಣನ ತೀರ್ಸೋದಕ್ಕಾಗಲ್ಲ. ನಮ್ಮನ್ನೆಲ್ಲ ಬರೀ 9 ತಿಂಗಳು ಹೊಟ್ಟೆನಲ್ಲಿ ಇಟ್ಕೊಂಡ್ರೆ ನಿನ್ನ ಜೀವನ ಪರ್ಯಂತ ಸೆರಗಲ್ಲೇ ಕಟ್ಕೊಂಡು ನನ್ನ ಮಗನ್ನ ಎಲ್ಲಿ ಮನೆ ಬಿಟ್ಟು ಕಳಿಸ್ತಾರೋ ಅಂತೇಳಿ ನೋಡ್ಕೊತಾ ಇದ್ದಾಳೆ. ಅವಳನ್ನೇ ಲತ್ತೆ ಅಂತೀಯಲ್ಲೋ. ನೋಡು ನೋಡು ಪೌಡ್ರಮ್ಮ, ಇವನನ್ನು ಮಾತ್ರ ನಂಬೇಡ, ನಿನ್ನನ್ನು ಬೇಕಾದರೆ ಯಾವಾಗ ಏನು ಬೇಕಾದರೂ ಅನ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯ. ಇದನ್ನು ಕೇಳಿ ಹೇಳ್ತಾ ಇದ್ದಾಳೆ ರೋಹಿಣಿ, ನಿಮ್ಗೆ ಯಾರೀ ನಮ್ಮ ರೂಮಿಗೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಿರ್ತಾರೆ. ಸೂರ್ಯ ತನ್ನ ರೆಕಾರ್ಡ್ ಮಾಡ್ಕೊಂಡಿರೋದು, ಅವ್ರು ಏನೇನು ಹೇಳ್ದಿರೋದೆಲ್ಲ ತೋರಿಸ್ತಾ ಇದ್ದಾನೆ. ನೋಡು, ನೀನು ಅಂಗಡಿ ಹೆಸ್ರಿಗೆ ಸಕ್ಕರೆ ಬೈಲು ಶಾಂತಮ್ಮನ ಹೆಸರೇ ಇಡಬೇಕು. ಆವಾಗ ಯಾವಾಗ ನೇಮ್ ಬೋರ್ಡ್ ರೆಡಿ ಆಗುತ್ತೋ ಆವಾಗ ಈ ಆಡಿಯೋ ಫೈಲ್ನ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾನೆ. ಆಮೇಲೆ ಅಲ್ಲಿಂದ ಅವನು ಹೊರಟೋಗ್ತಿದ್ದಾನೆ. ಇನ್ನು ಭಾಗ 2ನು ಕೂಡ ಹಾಕಿದ್ದೀವಿ, ಆ ವಿಡಿಯೋನು ಕೂಡ ನೋಡಿ. ಇದು ಭಾಗ 1 ಆಗಿರುತ್ತೆ.